ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ನಡವಳಿಕೆ ಮತ್ತು ಅವರ ಆಚರಣೆ ಅರ್ಬನ್ ನಕ್ಸಲ್ ತರ ವ್ಯವಹಾರವನ್ನು ಮಾಡ್ತಾ ಇದ್ದಾರೆ ಮತ್ತೆ ನಿಜವಾಗಲೂ ಅರ್ಬನ್ ನಕ್ಸಲ್ ಯಾರಿಗಾದರೂ ಅನ್ಬೇಕಂದ್ರೆ ಸಿದ್ದರಾಮಯ್ಯನವರಿಗೆ ಅನ್ಬೇಕು ಒಂದು ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿಯ ಸಂವಿಧಾನದಲ್ಲಿ ಅದಕ್ಕೆ ಅಧಿಕಾರವೇ ಇಲ್ಲ ನಾನು ಇಡೀ ಕಾಂಗ್ರೆಸ್ಸಿನ ಕೇಂದ್ರ ಸರ್ಕಾರದ ಕೇಂದ್ರದ ನಾಯಕಗಳಿಗೆ ಅಂದ್ರೆ ರಾಹುಲ್ ಗಾಂಧಿ ಆಗಿರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಆಗಿರಬಹುದು ಸಂವಿಧಾನ ರಕ್ಷಣೆ ಅನ್ನುವಂಥದ್ದನ್ನ ಇದರಲ್ಲಿ ಇದೆಯಾ ನನ್ನ ಪ್ರಶ್ನೆ నిమల్వగా సంవిధాన అధికారే కొట్టింది రాజ్య సర్కార జాతి గణతి మే నీవు ఈ జాతి గణతియ ముందూడ జనవరి ఎర సేంద్ర సర్కార మోదీ సర్కారాష్ట్రద్యంత జాతి గణత్యు ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ ನಂತರ ನೀವು ಬೇಕಾದರೆ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಮೀಕ್ಷೆ ಮಾಡಿಕೊಳ್ಳೋದ್ರಲ್ಲಿ ನಮ್ದೇನು ಅಭ್ಯಂತರವಿಲ್ಲ ತೊಂದರೆವಿಲ್ಲ ಎರಡ್ ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿಯವರೆಗೆ ನಿಮಗೆ ಕರ್ನಾಟಕದ ಜನತೆಯ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನ ಮಾಡಲಿಕ್ಕೆ ನಿಮ್ಮ ನೆನಪಾಗ್ಲಿಲ್ಲ ಇವಾಗ ನಿಮ್ಮ ಕುರ್ಚಿ ಅಳತೆ ಇದೆ ಆಗೋಸ್ಕರ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಮುಖಾಂತರ ಜಾತಿ ಗಣತಿಯನ್ನ ಮಾಡಬೇಕು ಮತ್ತು ಸಾಕಷ್ಟು ಗೊಂದಲವನ್ನು ಸೃಷ್ಟಿ ಮಾಡಬೇಕು ಸಮಾಧಾನದಿಂದ ಯಾರು ಕರ್ನಾಟಕದಲ್ಲಿ ಬದುಕಬಾರದು ಮುಂದಿನ ಪೀಳಿಗೆಗೆ ಒಂದು ರೀತಿಯಲ್ಲಿ ಮತಾಂತರಕ್ಕೆ ಪ್ರೋತ್ಸಾಹ ಕೊಡುವ ರೀತಿಯಲ್ಲಿ ನಿಮ್ಮ ಸರ್ಕಾರದ ಮತ್ತು ನಿಮ್ಮ ನಡುವಳಿಕೆ ಸ್ಪಷ್ಟವಾಗಿ ಎತ್ತ ಜಾಸ್ತಿ ಹೇಳೋದ್ರೆ ಅರ್ಥ ಇಲ್ಲ ನಾವು ಅನೇಕ ದಶಕಗಳಿಂದ ಭಾರತದ ಸಂವಿಧಾನ ಕೇವಲ ಆರು ಧರ್ಮಗಳಿಗೆ ಮಾತ್ರ ಸಂವಿಧಾನದ ಮಾನ್ಯತೆಯನ್ನು ಕೊಟ್ಟಿದೆ ನಾವೆಲ್ಲರೂ ಐದು ಧರ್ಮದವರು ಬಿಟ್ಟಿ ಹಿಂದೂ ಧರ್ಮದವರು ನಾವು ಜಾತಿ ಕಾಲಂನಲ್ಲಿ ಏನು ಬರ್ಸ್ಕೊಂಡಿದ್ರು ಕೂಡ ಧರ್ಮದ ಕಾಲದಲ್ಲಿ ಹಿಂದೂಗಳಂತೆ ಬರ್ಸ್ಕೊಂಡು ಬಂದಿದ್ದೀವಿ ಸ್ವತಃ ನಾನೇ ಸಣ್ಣಾಗಿದ್ದಾಗ ಧರ್ಮದ ಕಾಲದಲ್ಲಿ ಹಿಂದೂ జాతి కాలం హిరియరు కర్ణాటక నెనపు మొత్తం దేవుడు నడదాడ దేవుడు శ్రీ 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 లింగక డాక్టర్ శివకుమార్ స్వమిగంగా మఠ తుమ్కూర్నవారు ఇప్పటి ಸಭೆಯ ಅಧ್ಯಕ್ಷತದ ವಹಿಸಿ ಮತ್ತೊಮ್ಮೆ ಹೇಳ್ತೇನೆ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ಸಿದ್ಧಗಂಗಾ ನಾವೆಲ್ಲರೂ ಹಿಂದೂಗಳಾಗಿ ಬಾಳದಿದ್ದರೆ ಸ್ವಾಮೀಜಿಯವರು ಹೇಳಿದ್ದು ನಾವುಗಳು ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾಗಿತ್ತು ಹಿಂದೂಗಳಾಗಿ ಬಾಳಿ ಮಾನವ ಕುಲದ ಕಲ್ಯಾಣಕ್ಕಾಗಿ ಮತ್ತು ಜಗತ್ತಿನ ಕಲ್ಯಾಣಕ್ಕಾಗಿ ನಾವು ಹಿಂದೂಗಳಾಗಿ ಬದುಕಬೇಕು ಅನ್ನುವಂಥದ್ದನ್ನು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಅಗತ್ತು ಸಭೆಯನ್ನು ಉದ್ದೇಶಿಸಿ ಮಾತಾಡಿದರು ಬಹುತೇಕ ಇವತ್ತು ಗೊಂದಲ ಇಲ್ಲ ಸೃಷ್ಟಿ ಮಾಡಿದವರು ಸೃಷ್ಟಿ ಮಾಡ್ತಾ ಇರ್ತಾರೆ ನನ್ನೆಲ್ಲವರಲ್ಲಿ ಒಂದೇ ವಿನಂತಿ ಧರ್ಮದ ಕಾಲಮಿನಲ್ಲಿ ನಾವು ಹಿಂದೂಗಳು ಯಥಾವತ್ತಾಗಿ ವರ್ಗತ ಬಗ್ಗೆ ಅದನ್ನೇ ಬರೆಸ್ಬೇಕು ಉಳಿದವರಲ್ಲಿ ಈಗ ವೀರಸೇವ ಮಹಾಸಭಾ ಜಾತಿ ಕಾಲಮಿನಲ್ಲಿ ವೀರಸೈವ ಲಿಂಗಾಯತ ಬರೆಸ್ಕೊಳಿ ಕೇಳಿದೆ ಉಪಜಾತಿಯಲ್ಲಿ ಬಡಗರಿದ್ದೀವಿ ಕುಂಬರ್ ಇದ್ದೀವಿ ನಾನಾ ಹಡ್ಪತ್ ಸಮಾಜರು ಇದ್ದೀವಿ ನಾನಾ ಜಾತಿಗಳಿದ್ದೀವಿ ಎಲ್ಲರೂ ನಿಮಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯ ಆದ್ರೆ ಇದಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಉಚ್ಚಾರಣೆ ಮಾಡ್ತೀನಿ ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾದಿತ್ತು ಎಲ್ಲಾ ಹಿಂದೂಗಳಲ್ಲಿ ಯಾರದವ್ರು ಕೈ ಮುಗಿದು ಮಾಡ್ತಿರೋ ಇಲ್ಲಿವರೆಗೆ ಹಿಂದೂಗಳಂತ ನೀವೆಲ್ಲ ಬಳಸ್ಕೊಂಡು ಬಂದಿದ್ರು ಮತ್ತೊಮ್ಮೆ ಹೇಳ್ತೀನಿ ನಾವು ಹಿಂದೂಗಳಾಗಿ ಬಾಳದಿದ್ದರೆ ಸರ್ವನಾಶವಾಗಿತ್ತು ಅದು ಕೈ ಮುಗಿದು ಕೇಳ್ತೀನಿ ಯಾವುದೇ ರೀತಿಯ ಗೊಂದಲ ಇಲ್ಲಾಗುತ್ತೆ ಹಿಂದೂಗಳಾಗಿ ನಾನು ಎಂತ ಮಾಡ್ತೀನಿ ಧನ್ಯವಾದಗಳು